ಹೌದು, ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿರುವ ತೊಂಬತ್ತೊಂಬತ್ತು ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆ ಈ ಹಿಂದೆ ಹಲವು ಬಾರಿ ನಿಗದಿಯಾಗಿ ಕಾರಣವೇ ಇಲ್ಲದೆ ಮುಂದೂಡಲಾಗಿದೆ. ಈ ಅಂಗಡಿ ಮಳಿಗೆಗಳಲ್ಲಿ ಹತ್ತಾರು ವರ್ಷಗಳಿಂದ ವ್ಯಾಪಾರ ನಡೆಸುತ್ತಿರುವ ಮಾಲೀಕರು ಅತಿ ಕಡಿಮೆ ಬಾಡಿಗೆ ಪಾವತಿ ಮಾಡಿ ವಹಿವಾಟು ನಡೆಸುತ್ತಿದ್ದು, ಇದರಿಂದ ನಗರಸಭೆಗೆ ತೀವ್ರ ನಷ್ಟವಾಗುತ್ತಿದೆ. ಈ ವಾಸ್ತವಾಂಶ ಅರಿವಿದ್ದರೂ ಈ ಹಿಂದೆ ಬಂದ ಯಾವುದೇ ಆಡಳಿತ ಮಂಡಳಿ ಅಂಗಡಿಗಳ ಹರಾಜು ಮಾಡಲು ಧೈರ್ಯ ಮಾಡಿಲ್ಲ. ಆದರೆ ಪ್ರಸ್ತುತ ನ್ಯಾಯಾಲಯ ಖಡಕ್ ಆದೇಶ ಮಾಡಿದ್ದು, ಯಾವುದೇ ಕಾರಣಕ್ಕೆ ಹರಾಜು ಪ್ರಕ್ರಿಯೆ ಮಾಡದಿದ್ದರೆ ಸಂಬಂಧಿಸಿದ ಸ್ಥಳೀಯ ಸಂಸ್ಥೆಯ ಮುಖ್ಯಸ್ಥರನ್ನೇ ಹೊಣೆ ಮಾಡುವ ಎಚ್ಚರಿಕೆ ನೀಡಿದೆ. ಇದರಿಂದ ಅನಿವಾರ್ಯವಾಗಿ ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು ಅವಧಿ ಮಾರಿದ ಅಂಗಡಿ ಮಳಿಗೆಗಳ ಹರಾಜು ನಡೆಸಲೇಬೇಕಿದೆ. ಆದರೆ ಈ ಅಂಗಡಿ ಮಳಿಗೆಗಳ ಹರಾಜು ಮಾಡುವುದಕ್ಕೂ ಮೊದಲು ನಗರಸಭೆ ಹಿಂಭಾಗದಲ್ಲಿ ಕೃಷ್ಣ ಚಿತ್ರಮಂದಿರ ಹಿಂಭಾಗದಲ್ಲಿ ನಿರ್ಮಿಸಿರುವ ನಗರಸಭೆ ವಾಣಿಜ್ಯ ಮಳಿಗೆಗಳ ಹರಾಜಿಗೆ ದಿನಾಂಕ ನಿಗದಿಗೊಳಿಸಲಾಗಿದೆ. ಈ ವಾಣಿಜ್ಯ ಸಂಕೀರ್ಣದಲ್ಲಿ ಒಟ್ಟು ಹದಿನೇಳು ಅಂಗಡಿ ಮಳಿಗೆಗಳಿದ್ದು, ಇವುಗಳನ್ನು ಸಾರ್ವಜನಿಕರು ಭಾಗವಹಿಸಿ ನಿಯಮಗಳಂತೆ ಹರಾಜಿನಲ್ಲಿ ಪಡೆಯಬಹುದಾಗಿದೆ. ಈ ಅಂಗಡಿ ಮಳಿಗೆಗಳಿಗೆ ಈ ಹಿಂದೆ ಹೆಚ್ಚು ಬಾಡಿಗೆ ನಿಗದಿ ಮಾಡಿದ್ದ ಕಾರಣ ಅವುಗಳನ್ನು ಬಾಡಿಗೆಗೆ ಪಡೆಯಲು ಸಾರ್ವಜನಿಕರು ಆಸಕ್ತಿ ತೋರಿರಲಿಲ್ಲ. ಆದರೆ ಇದೀಗ ಬಾಡಿಗೆಯನ್ನು ಕಡಿತಗೊಳಿಸಲಾಗಿದ್ದು, ನವೆಂಬರ್ ಇಪ್ಪತ್ತೊಂದಕ್ಕೆ ನಡೆಯಲಿರುವ ಬಹಿರಂಗ ಹರಾಜಿನಲ್ಲಿ ಹದಿನೆಂಟು ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆ ನಡೆಯಲಿದೆ. ಅಲ್ಲದೆ ಈ ವಾಣಿಜ್ಯ ಸಂಕೀರ್ಣದ ಜೊತೆಗೆ ಚಿಕ್ಕಬಳ್ಳಾಪುರದ ಖಾಸಗಿ ಬಸ್ ನಿಲ್ದಾಣದಲ್ಲಿರುವ ಶೌಚಾಲಯ ಹರಾಜು, ಅದೇ ಖಾಸಗಿ ಬಸ್ ನಿಲ್ದಾಣದಲ್ಲಿ ವಾಹನ ನಿಲುಗಡೆ ಶುಲ್ಕ ವಸೂಲಿ ಪಡೆಯಲು ಹರಾಜು ನಡೆಯಲಿದೆ. ಎಲ್ಲಾ ಹರಾಜು ಪ್ರಕ್ರಿಯೆಗಳಲ್ಲಿ ನಿಯಮದಂತೆ ಸಾರ್ವಜನಿಕರು ಮುಂಗಡ ಠೇವಣಿ ಪಾವತಿಸುವ ಮೂಲಕ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಬಹುದಾಗಿದೆ. ಇನ್ನು ನಗರಸಭೆ ಅಧ್ಯಕ್ಷ ಗಜೇಂದ್ರ ಈ ಸಂಬಂಧ ಮಾತನಾಡಿ, ನಗರದ ಕೃಷ್ಣ ಚಿತ್ರಮಂದಿರದ ಮುಂಭಾಗದಲ್ಲಿರುವ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆ ನವೆಂಬರ್ ಇಪ್ಪತ್ತೊಂದಕ್ಕೆ ನಡೆಯಲಿದೆ. ಹದಿನೇಳು ಅಂಗಡಿಗಳು ನಿರ್ಮಿಸಲಾಗಿದ್ದು, ಇವುಗಳ ಬಹಿರಂಗ ಹರಾಜು ನಡೆಯಲಿದೆ. ಈ ಹರಾಜು ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಬಹುದು. ಅಲ್ಲದೆ ಈ ಹಿಂದೆ ಐದು ಸಾವಿರದ ಏಳ್ನೂರು ರೂಪಾಯಿ ನಿಗದಿ ಮಾಡಿದ್ದ ಬಾಡಿಗೆ ಈ ಬಾರಿ ಕಡಿತಗೊಳಿಸಿ ನಾಲ್ಕು ಸಾವಿರದ ಮುನ್ನೂರಕ್ಕೆ ನಿಗದಿ ಮಾಡಲಾಗಿದೆ ಎಂದು ತಿಳಿಸಿದರು. ಜೊತೆಗೆ ಮೊದಲ ಮಹಡಿಯಲ್ಲಿ ಮೂರು ವಿಶಾಲ ಹಾಲ್ಗಳನ್ನು ನಿರ್ಮಿಸಲಾಗಿದ್ದು, ಇವುಗಳನ್ನು ಕಚೇರಿ ಸೇರಿದಂತೆ ಇತರೆ ವಿಚಾರಗಳಿಗೆ ಅಗತ್ಯವಿರುವ ನಾಗರಿಕರು ಪಡೆಯಬಹುದಾಗಿದೆ ಎಂದರು.
ನಗರಸಭೆ ಕಾರ್ಯಾಲಯ ಚಿಕ್ಕಬಳ್ಳಾಪುರ ನಗರಸಭೆ ವತಿಯಿಂದ ನಿರ್ಮಿಸಿರುವ I D S M T ಸಂಕೀರ್ಣ ಕೃಷ್ಣ ಟಾಕೀಸ್ ಮುಂಭಾಗ ಇಪ್ಪತ್ತೊಂದು ದಿನಾಂಕ ಇಪ್ಪತ್ತೊಂದರಂದು ಬಹಿರಂಗ ಹರಾಜನ್ನು ಪ್ರಕ್ರಿಯೆಯನ್ನು ಹಮ್ಮಿಕೊಂಡಿದ್ದೀವಿ. ದಿನಾಂಕ ನಿಗದಿಪಡಿಸಿದ್ದೀವಿ. ಸಾರ್ವಜನಿಕರಿಗೆ ಹದಿನೇಳು ಅಂಗಡಿಗಳು ಏನು ಬಹಿರಂಗ ಹರಾಜು ಅವತ್ತು ಸಾರ್ವಜನಿಕರು ಬಂದು ಹರಾಜಿನಲ್ಲಿ ಭಾಗವಹಿಸಿ ತೆಗೆದುಕೊಳ್ಬೋದು ಅಂತೇಳಿ ಮನವಿ ಮಾಡ್ತಾಯಿದ್ವಿ ನಗರಸಭೆ ವತಿಯಿಂದ. ಇವತ್ತು ಕಳೆದ ಬಾರಿಗಿಂತ ಕಳೆದ ಬಾರಿ ಐದು ಸಾವಿರದ ಏಳ್ನೂರು ನಿಗದಿ ಮಾಡಿದ್ವಿ ಏನು ಬಾಡಿಗೆ. ಈ ಸಲ ನಾಲ್ಕು ಸಾವಿರದ ಮುನ್ನೂರಕ್ಕೆ ಕಡಿಮೆ ಮಾಡಿ ಸಾರ್ವಜನಿಕರಿಗೆ ನಾವು ನಾಲ್ಕು ಸಾವಿರದ ಮುನ್ನೂರ ಹದಿನೇಳು ರೂಪಾಯಿ ನಿಗದಿ ಮಾಡಿದ್ದೀವಿ. ನಮ್ಮ ಏನು ರೇಟ್ಸ್ ಇದೆ ಆ ರೇಟ್ ಪ್ರಕಾರ. ತಿರ್ಗಾ ಮೊದಲನೇ ಮಾಡಿಯಲ್ಲಿ ಮೂರು ಹಾಲು ಸಿಗ್ತೈತೆ. ಆಫೀಸ್ಗಾಗ್ಬೋದು, ಏನಾದರೂ ಬೇರೆ ಕಚೇರಿಗಳಿಗಾಗ್ಬೋದು ತೆಗೆದುಕೊಳ್ಬೋದು. ಇವೆಲ್ಲ ಹರಾಜು ಮುಖಾಂತರನೇ ತೆಗೆದುಕೊಳ್ಬೇಕಾಗ್ತದೆ. ಮತ್ತು ನಮ್ಮ ನಗರಸಭೆ ಬಸ್ ಸ್ಟಾಪ್ ಅಲ್ಲಿ ಒಂದು ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರ ವಾಹನದ ಪಾರ್ಕಿಂಗ್ ಅದು ಕೂಡ ಹರಾಜು ಇಪ್ಪತ್ತೊಂದನೇ ತಾರೀಕು ನಿಗದಿ ಮಾಡಿದ್ದೀವಿ. ಮತ್ತು ಶೌಚಾಲಯ ಒಂದು ಅದು ಕೂಡ ಹರಾಜಿನಲ್ಲಿ ಭಾಗವಹಿಸಿ ಸಾರ್ವಜನಿಕರು ಈ ಅವಕಾಶವನ್ನು ಬಳಸ್ಕೊಬೇಕಾಗಿ ಮನವಿ ಮಾಡ್ತಾಯಿದ್ವಿ.
ಇನ್ನು ಉಪಾಧ್ಯಕ್ಷ ನಾಗರಾಜ್ ಮಾತನಾಡಿ, ಐಡಿಎಸ್ಎಂಟಿ ಯೋಜನೆಯಲ್ಲಿ ನಿರ್ಮಾಣವಾಗಿರುವ ವಾಣಿಜ್ಯ ಮಳಿಗೆಗಳ ಹರಾಜು ನವೆಂಬರ್ ಇಪ್ಪತ್ತೊಂದಕ್ಕೆ ನಡೆಯಲಿದೆ. ಸಂತೆ ಮಾರುಕಟ್ಟೆಯಲ್ಲಿ ನಿರ್ಮಿಸಲಾಗಿರುವ ಎಪ್ಪತ್ತೊಂಬತ್ತು ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆ ಪದೇ ಪದೇ ಮುಂದೂಡಲಾಗುತ್ತಿದೆ. ಇದಕ್ಕೆ ಕಾರಣ ಅಂಗಡಿ ಮಳಿಗೆಗಳನ್ನು ಬಾಡಿಗೆಗೆ ಪಡೆಯಲು ಯಾರೂ ಭಾಗವಹಿಸುತ್ತಿಲ್ಲ. ಹಾಗಾಗಿ ಹದಿನೇಳು ಬಾರಿ ಹರಾಜು ಪ್ರಕ್ರಿಯೆ ನಡೆಸಿದರೂ ಯಾರೂ ಭಾಗವಹಿಸಿಲ್ಲ. ಈ ವಿಚಾರ ಇದೀಗ ಡಿಎಂಎಗೆ ಕಳುಹಿಸಲಾಗಿದ್ದು, ಸರ್ಕಾರದ ಆದೇಶ ಮತ್ತು ಆಡಳಿತ ಮಂಡಳಿ ಸಭೆಯಲ್ಲಿ ಚರ್ಚಿಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಿದೆ ಎಂದರು. ಇನ್ನು ಈ ವಾಣಿಜ್ಯ ಸಂಕೀರ್ಣದಲ್ಲಿ ಹಾಸ್ಟೆಲ್ ಅಥವಾ ಪಿಜಿ ಮಾಡಲು ಅನುಕೂಲಕರವಾಗಿದ್ದು, ಈ ಬಗ್ಗೆಯೂ ಸಭೆಯಲ್ಲಿ ಚರ್ಚೆ ನಡೆಸಲಾಗುವುದು. ಇನ್ನು ಅವಧಿ ಮುಗಿದಿರುವ ತೊಂಬತ್ತೊಂಬತ್ತು ಅಂಗಡಿಗಳ ವಿಚಾರ ಮುಖ್ಯವಾಗಿದ್ದು, ಪ್ರಸ್ತುತ ಆಡಳಿತ ಮಂಡಳಿ ಅದನ್ನು ನಡೆಸಲಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ನಗರಸಭೆ ಸಂಪನ್ಮೂಲ ಹೆಚ್ಚಿಸಲು ಪ್ರಸ್ತುತ ಆಡಳಿತ ಮಂಡಳಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಿದ್ದು, ತೊಂಬತ್ತೊಂಬತ್ತು ಅಂಗಡಿಗಳ ಹರಾಜು ಪ್ರಕ್ರಿಯೆ ಶೀಘ್ರದಲ್ಲಿಯೇ ನಡೆಯಲಿದೆ ಎಂದರು. ಇನ್ನು ಪ್ರಸ್ತುತ ಅಂಗಡಿಯೊಂದರ ಅಳತೆ ವಿಚಾರದಲ್ಲಿ ಗೊಂದಲವಾಗಿ ಹರಾಜು ಪ್ರಕ್ರಿಯೆ ತಡವಾಗಿದ್ದು, ಮುಂದಿನ ಇಪ್ಪತ್ತು ದಿನಗಳಲ್ಲಿ ತೊಂಬತ್ತೊಂಬತ್ತು ಅಂಗಡಿಗಳ ಹರಾಜು ನಡೆಯಲಿದೆ. ನಮ್ಮ ನಾಯಕರು ಸಂಸದರು ಆಗಿರುವ ಡಾಕ್ಟರ್ ಕೆ ಸುಧಾಕರ್ ಅವರ ಸಂಕಲ್ಪದಂತೆ ನಗರಸಭೆಯಲ್ಲಿ ಪ್ರಾಮಾಣಿಕ ಕೆಲಸ ಮಾಡುತ್ತೇವೆ. ನಗರಸಭೆಗೆ ಆದಾಯ ಹೆಚ್ಚಿಸುವ ಜೊತೆಗೆ ನಾಗರಿಕರ ಹಿತ ಕಾಪಾಡಲು ಸದಾ ಬದ್ಧರಾಗಿರುವುದಾಗಿ ತಿಳಿಸಿದರು.
ಈ ತಿಂಗಳು ಹತ್ತೊಂಬತ್ತನೇ ತಾರೀಕು I D S M T ಯೋಜನೆ ಅಡಿಯಲ್ಲಿ ನಿರ್ಮಾಣವಾಗಿರುವ ಅಂಗಡಿ ಮಾಳಿಗೆಗಳ ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಅದೇ ರೀತಿ ಎಪ್ಪತ್ತೊಂಬತ್ತು ಅಂಗಡಿಗಳು ಏನು ಮಾಳಿಗೆಗಳು ಹರಾಜು ಪ್ರಕ್ರಿಯೆ ನಡಿಬೇಕಿತ್ತು, ಸುಮಾರು ಹಿಂದಿನಿಂದನೂ ಅದು ಪೆಂಡಿಂಗ್ ಆಗ್ತಾ ಬರ್ತಾ ಇದೆ. ಕಾರಣ ಯಾರೂ ಭಾಗವಹಿಸ್ತಾ ಇಲ್ಲ. ಹಂಗಾಗಿ ಸುಮಾರು ಹದಿನೇಳು ಬಾರಿ ಯಾರೂ ಭಾಗವಹಿಸಿಲ್ಲ. ಈಗ ಡಿ ಎಮ್ ಎ ಕಳಿಸ್ಕೊಟ್ಟಿದ್ದಾರೆ. ಆ ಡಿ ಎಮ್ ಎಯಿಂದ ಏನು ಸರ್ಕಾರ ಆದೇಶ ಬರುತ್ತೆ ಅದರಂತೆ ಜೊತೆಗೆ ನಮ್ಮ ಅಧ್ಯಕ್ಷರು ಮತ್ತು ನಾವು ಹಾಗೂ ಎಲ್ಲ ಕೌನ್ಸಿಲ್ ಒಂದು ಸಭೆಯಲ್ಲಿಟ್ಟು ಅದು ಅಂಗಡಿ ಮಾಳಿಗೆಗಳಿಗೆ ಸೀಮಿತ ಮಾಡೋದಾ ಅಥವಾ ಹಾಸ್ಟೆಲ್ಲು ಹಾಸ್ಟೆಲ್ ಅಂತೇಳಿ ಮಾಡೋದಾ ಅಥವಾ ಪಿ ಜಿ ಅಂತ ಮಾಡೋದಾ ಅಂಥೇಳಿ ಅದು ಒಂದು ಸಭೆಯಲ್ಲಿ ತೀರ್ಮಾನ ಆಗಬೇಕಾಗಿದೆ. ಒಂದು ಹತ್ತರಿಂದ ಇಪ್ಪತ್ತು ದಿನಗಳೊಳಗಡೆ ಆ ಒಂದು ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿ ಆ ತೊಂಬತ್ತೊಂಬತ್ತು ಅಂಗಡಿಗಳು ಕೂಡ ಹರಾಜು ಪ್ರಕ್ರಿಯೆ ನಡೆದೇ ನಡೆಯುತ್ತೆ. ಈ ನಗರಸಭೆಗೆ ಪಾರದರ್ಶಕತೆಯಿಂದ ಒಳ್ಳೆಯ ಗುಣಮಟ್ಟದ ಆಡಳಿತ ಕೊಡಬೇಕಂತ ನಾವು ಬಂದಿದ್ದೀವಿ. ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಸಂಕಲ್ಪ ಕೂಡ ಅದೇ ಆಗಿದೆ. ಹಂಗಾಗಿ ಯಾವುದೇ ರೀತಿ ನಾಗರಿಕರಲ್ಲಿ ಅನುಮಾನ ಬೇಡ, ಪ್ರಾಮಾಣಿಕ ಕೆಲಸ ನಾವು ಮಾಡ್ತೀವಿ.
Nandakumar, C T V news, Chikkaballapur.